ಸೊ ಎಲ್ಲ ರೆಡಿಯಾಗಿ ಆಯಿತು. ಮನೆಯೆಲ್ಲ ಚೆಕ್ ಮಾಡಿ ಆಯಿತು. ಅಂದರೆ ಲೈಟ್ಸ್ ಆಫ್ ನೋಡಿ, ಲೈಟೇ ಮರ್ತೋಗ್ಬಿಟ್ಟಿದ್ದೀನಿ. ಲೈಟು, ಗ್ಯಾಸು ಮತ್ತು ಗೀಸರ್ ಗೀಸರ್ ಆನ್ ಮಾಡಲ್ಲ ಈಗ ಸಮ್ಮರಲ್ಲಿ. ಆಮೇಲೆ ಮಿಕ್ಕಿದೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಲಾಕ್ ಮಾಡಿಕೊಂಡು ದೇವ್ರಿಗೆ ದೀಪ ಕೂಡ ಹಚ್ಚಿ ಆಯಿತು. ಎಲ್ಲಾದರೂ ಹೊರಗಡೆ ಹೋಗುವಾಗ ಇದೆಲ್ಲ ಕೆಲಸಗಳನ್ನ ಮಾಡಬೇಕು, ಇಲ್ಲ ಅಂತಂದರೆ ಅಲ್ಲಿ ಹೋಗುವಾಗ ನೆಮ್ಮದಿನೇ ಇರಲ್ಲ. ಲೈಟ್ ಆಫ್ ಮಾಡೋದನ್ನ, ಗ್ಯಾಸ್ ಆಫ್ ಮಾಡೋದನ್ನ, ಅಲ್ಮಾರ ಸರಿಯಾಗಿ ಕ್ಲೋಸ್ ಮಾಡೋದನ್ನ, ಯುಟಿಲಿಟಿ ಸ್ಪೇಸ್ ಲಾಕ್ ಮಾಡೋದನ್ನ, ಅದೇ ಬರ್ತಾ ಇರುತ್ತೆ ಮನಸ್ಸಲ್ಲಿ. ಒಂಥರ ಟೆನ್ಷನ್ ಥರ, ಬೇರೆ ಏನು ಇದೇ ಆಗಲ್ಲ. ಹಾಗಾಗಿ ಈಗೆಲ್ಲ ಫುಲ್ಲು ಚೆಕ್ ಮಾಡ್ಕೊಂಬಿಡೋದು. ಆಮೇಲೆ ನಮ್ಮ ಯಜಮಾನ್ರಿಗೂ ಹೇಳೋದು ಒಂದು ಸರಿ ನೋಡ್ಕೊಳ್ಳಿ ಅಂತ. ಇಲ್ಲ ಅಂತಂದರೆ ಕಾರಲ್ಲಿ ಕೂತ್ಕೊಂಡ ತಕ್ಷಣ ಗ್ಯಾಸ್ ಆಫ್ ಮಾಡೋದನ್ನ, ಹಿಂದ್ಗಡೆ ಲಾಕ್ ಮಾಡೋದನ್ನ ಅಂತ ಅಂದ್ಕೊಳ್ತಾ ಇರ್ತೀನಿ. ಈಗ ವೀಡಿಯೋ ಎಲ್ಲ ಇದೆ, ಎಲ್ಲ ಲಾಕ್ ಆಗಿದೆ ಅಂತ ಅಂದ್ಕೊಳ್ತಾ ಹೇಳ್ತಾ ಇದ್ದೀನಿ. ಆಗಿದೆ, ಈಗ ಹೊರಡ್ತಾ ಇದ್ದೀವಿ. ನಮ್ಮ ಐದು ದಿನದ ಟ್ರಿಪ್ಪು ಇವತ್ತಿಂದ ಶುರುವಾಗಿದೆ. ಸೊ ಹೋಗೋಣ. ಹೇಳ್ದಂಗೆ ಅಲ್ಲಿ ಬಿಸಿಲು ಹೆಂಗಿರುತ್ತೋ ಗೊತ್ತಿಲ್ಲ, ಲೇಟಾಗೆ ಹೊರಡ್ತಾ ಇದ್ದೀವಿ. ಇವತ್ತು ಬೇರೆ ಏನೂ ನೋಡೋ ಹಾಗಿಲ್ಲ. ಸೊ ನಾವು ಸ್ಟೇ ಮಾಡ್ತಾ ಇರೋ ಜಾಗಕ್ಕೆ ಹೋಗೋದು, ಹಾಗಾಗಿ ಆರಾಮಾಗಿ ಹೊರಟಿದ್ದೀವಿ. ನಿಧಾನಕ್ಕೆ ಹೋಗೋಣ, ಸಾಯಂಕಾಲ ಅಷ್ಟೊತ್ತಿಗೆ ರೀಚ್ ಆದರೆ ಸಾಕು. ಇನ್ನು ಬ್ರೇಕ್ಫಾಸ್ಟ್ಗೆ ಎಲ್ಲಾದರೂ ನಿಲ್ಲಿಸ್ಬೇಕು, ಇಲ್ಲೇ ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ, ಯಾಕಂದರೆ ಲೇಟ್ ಆಗ್ತಾ ಇದೆಲ್ಲ. ತುಂಬ ದೂರ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಇಲ್ಲೇ ಎಲ್ಲಾದರೂ ಲೋಕಲಲ್ಲೇ, ಅಂದರೆ ನಮ್ಮ ಮನೆಗೆ ಹತ್ರನೇ ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಆಮೇಲೆ ಶುರು ಮಾಡೋದು. ಇನ್ನು ಬ್ರೇಕ್ಫಾಸ್ಟ್ಗೆ ನಿಲ್ಲಿಸ್ಬೇಕು, ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ ಜರ್ನಿ ಕಂಟಿನ್ಯೂ ಮಾಡೋದು. ಸೊ ಹೆಂಗಿರುತ್ತೆ ಈ ಟ್ರಾವೆಲ್ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಗೆ ತಿಳಿಸ್ತೀನಿ. ಆ ವ್ಲಾಗ್ಸನ್ನು ನೋಡೋಕ್ಕೆ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡು ಈಗ ಜರ್ನಿ ಶುರು ಮಾಡೋಣ. ಆಲ್ರೆಡಿ ಕಾರೆಲ್ಲ ಟರ್ನ್ ಮಾಡಿಟ್ಟಿದ್ದಾರೆ, ಲಗೇಜ್ ಎಲ್ಲ ಹೊರ್ಟೋಗ್ಬಿಟ್ಟಿದೆ ಆಲ್ರೆಡಿ. ನಾನು ರೆಡಿ ಆಗುವಾಗಲೇ ತಗೊಂಡೋಗಿ ಇಟ್ಬಿಟ್ಟಿದ್ದಾರೆ. ಓಕೆ, ಈಗ ಬನ್ನಿ ಹೋಗೋಣ. ಆಂಟಿ ಬಂದು ಇವತ್ತೆಲ್ಲ ಬೇಗನೆ ಕ್ಲೀನ್ ಮಾಡಿದ್ದಾರೆ, ಹಾಗೆ ಗಿಡಗಳಿಗೂ ನೀರು ಹಾಕ್ಬಿಟ್ಟಿದ್ದಾರೆ. ನಾನು ಇಲ್ಲದೆ ಹೋದರೂ ಅವರು ಮ್ಯಾನ್ ಮ್ಯಾನೇಜ್ ಮಾಡ್ತಾರೆ. ಆಯಿತಾ, ಇಟ್ಟಾಯ್ತಾ? Start start. So ಹೊರಟಾಯಿತು, ಶುರು ಮಾಡಿದ್ವಿ. ಏಳು ಎಂಟು ಗಂಟೆ ಟೈಮ್ ಈಗ. ಈಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ ಹೊರಡೋಣ.
What?
ಇಲ್ಲಿಂದ ಎಷ್ಟು ಅವರ್ ಜರ್ನಿ ರೀ? ಸೊ ಇಲ್ಲಿಂದ almost seven eight hours journey.
We'll see that later.
ಮಧ್ಯಾಹ್ನ ಊಟಕ್ಕೆ ಬೇರೆ ನಿಲ್ಲಿಸ್ಬೇಕು, ಆಮೇಲೆ ಮಧ್ಯೆ ಮಧ್ಯೆ ಏನೋ ನಿಲ್ಲಿಸಿದ್ರೆ ಆಗಿಬಿಡುತ್ತೆ ಎಂಟು eight nine hours.
You set it for filter coffee. That you should do, no? Simply you'll be wasting time. Okay, simply.
ಬೆಳಗ್ಗೆ ಬ್ರೇಕ್ಫಾಸ್ಟು ಎಲ್ಲಿ?
ಟೈಮಲ್ಲಿ
ಚಟ್ನಿ ಸಾಕೋನ ಬೇಕಂದ್ರೆ ಇಡ್ಲಿ ಕೇಳಿ.
ಅದು ಎತ್ಕೊಂಬರ್ತಾರೆ, ಸಾಕು ಬಿಡಿ.
ಸಾಂಬಾರು.
ಅದು ಬೇರೆ ಏನೋ ಕೊಡ್ತಾರೆ ಜಪ್ಪೆ. ಸ್ಪೂನ್ದೇನಾ? ಟರ್ನ್ ಮಾಡ್ಕೊಂಡು ಬರಕ್ಕೆ ಹೇಳ್ರಿ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್. ನಾವು ಯಾವಾಗಲೂ ಇಲ್ಲೇ ತಗೊಳ್ಳೋದು ಫಿಲ್ಟರ್ ಕಾಫಿಯಲ್ಲಿ. ಸೊ ಇಲ್ಲೇ ಬಂದು ತಿಂದರೆ ಇನ್ನೂ ಚೆನ್ನಾಗಿ ಅನ್ಸುತ್ತೆ. ಬಟ್ ಏನಂದ್ರೆ ರಶ್ ಇರುತ್ತೆ ಇಲ್ಲಿ ಯಾವಾಗ್ಲೂ. ಸೊ ಇದು ಮುಗಿಸ್ಕೊಂಡು ಇನ್ನು ಹೊರಡೋದು. ಮಧ್ಯಾಹ್ನ ಊಟಕ್ಕೆ ಎಲ್ಲಾದ್ರೂ ನಿಲ್ಲಿಸ್ತೀವ ನೋಡ್ಬೇಕು. ಆ, ಗೊತ್ತಿಲ್ಲ ಹೇಗೆ ಹೋಟೆಲ್ಗಳೆಲ್ಲ ಆನ್ the way ಹೆಂಗ್ ಸಿಕ್ಕತ್ತೆ ಅಂತ. ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೋಡಿ, ಈಗ ಇಲ್ಲೇ ತಾನೇ ಬರ್ತಾನೆ. ಸೊ ಇಲ್ಲಿ ಒಂದು ಸಣ್ಣ ಬ್ರೇಕ್ ತಗೊಂಡ್ವಿ ಕಾಫಿ ಕುಡಿಯೋಣ ಅಂತ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ವಿ, ಕಾಫಿ ಕುಡ್ದಿರ್ಲಿಲ್ಲ. ಸರಿ ಇಲ್ಲಿ ಒಂದು ಬೈಟು ಕಾಫಿ ಕುಡಿಯೋಣ ಅಂತ. ಹಾಗೆ ಈ ಹೋಟೆಲ್ ಇರೋದು ತಮಿಳ್ನಾಡಲ್ಲಿ, ನಾವು ಹೋಗ್ತಾ ಇರೋದು ಕೇರಳಗೆ. ನಮ್ಮ ಯಜಮಾನ್ರು ಹೋಗಿದ್ದಾರೆ ಕಾಫಿ ತಗೊಂಬರಕ್ಕೆ. ಶಶಾಂತ್ಗೆ ನಿದ್ದೆ ಬರ್ತಾ ಇದೆ. ಸರಿ ಇಲ್ಲಿ ಮೆಕ್ಡಾನಲ್ಡ್ಸ್ ಎಲ್ಲ ಇದೆ, ಏನೋ ಬೇಕಾ ತಗೊಳ್ಳೋ ಅಂದರೆ ಅವ್ನಿಗೇನು ಬೇಡವಂತ, ಕೆಳಗಡೆ ಇಳಿಯೋಕ್ಕೆ ರೆಡಿ ಇಲ್ಲ, ನಾನು ಇಲ್ಲ. <laughs> ಈಗ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಇಲ್ಲಿಂದ ಹೊರಡೋಣ. ಟೈಮು ಹತ್ತು ಗಂಟೆ ಆಗಿದೆ. ಟೆನ್ನ ಟೆನ್ ತರ್ಟಿನ ಶಶಾಂತ್? ಟೈಮ್ ಟೆನ್ ಟ್ವೆಂಟಿ ಆಗಿದೆ ಟೈಮ್. ಈಗ ಎಷ್ಟೊತ್ತಿಗೆ ರೀಚ್ ಆಗ್ತೀವೋ ಗೊತ್ತಿಲ್ಲ. ತುಂಬ ಟ್ರಾಫಿಕ್ ಇದೆಪ್ಪ, ಸಖತ್ತು ಟ್ರಾಫಿಕ್ ಇದೆ. ಎಲ್ಲರೂ ವೀಕೆಂಡಲ್ಲಿ ಹೊರಗಡೆ ಬಂದ್ಬಿಡ್ತಾರೆ ಅಂತ ಅನ್ಸುತ್ತೆ.
We don't want that.
ಸಖತ್ತಾಗಿದೆ ಟ್ರಾಫಿಕ್. ಸರಿ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೋಗೋಣ ಅಲ್ವೇನಾ?
Hmm, ಹೌದು.
You want to buy something?
No?
Coffee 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 ಕೊಡ್ರಿ, ಕಾಫಿ ಕೇಳ್ಬೇಕಪ್ಪ, ಕಾಫಿ ಬೇಕಾ ಕಾಫಿ ಬೇಕಾ ಅಂತ ಕೇಳ್ರಿ.
ಬೇಕಾ ಬೇಡವಾ? ಹಂಗೆ ಒಯ್ದು ಬಿಡ್ತೀನಿ.
Looking for cold coffee. One eighty eight.
ಕಪ್ಪಲ್ ಕುಡಿತೇನೆ ನೋಡಿ, ಈ ತರ ಕಪ್ಪಲ್ ಕಾಫಿ ಕುಡಿತಾ ಇದ್ದೀನಿ.
Want I don't want.
ಚೆನ್ನಾಗಿದೆ ಆಕ್ಚುಲಿ ಕಾಫಿ. ಹೋಟೆಲ್ಗಳಲ್ಲಿ ಅಷ್ಟೊಂದು ಇಷ್ಟಪಡಲ್ಲ ಕಾಫಿನ, ಬಟ್ ಇಲ್ಲಿ ಚೆನ್ನಾಗಿದೆ ಏನೋ coffee.
I'll check out at McDonald's.
Where is it?
Yeah.
Hmm taste ಮಾಡಿ ನೋಡು, ಚೆನ್ನಾಗೈತೆ Coffee.
Prashant, any idea what's the price of coffee in McDonald's?
ಹಾಂ,
Any idea what?
ಚಿಕ್ಕದಿರ್ಬೇಕಲ್ಲ vacuum cleaner, ಅದ್ರಲ್ಲಿ ವ್ಯಾಕ್ಯೂಮ್ ಮಾಡೋ ಎತ್ತಕ್ಕಾಗದ. ಈಗ ಡಿಕ್ಕಿ ಓಪನ್ ಮಾಡಕ್ಕಾಗತ್ತಾ? ಅಲ್ಲಿ ನಾವು ಕಾರ್ ಪಾರ್ಕ್ ಮಾಡ್ತೀವಲ್ಲ ನಮ್ಮ ಮನೆ ಹತ್ರ, ಅಲ್ಲಿ ಮುಂದ್ಗಡೆ ಎಲ್ಲ ಗಿಡಗಳು ಹಾಕಿದೀವಿ, ಮಣ್ಣಿರತ್ತಲ್ಲ, ಹಾಗೆ ನಿಂತಿರುವಾಗ ಏನೋ ಗೂಡು ಕಟ್ಕೊಂಡ್ಬಿಟ್ಟಿದೆ, ಸುಮಾರಾಗಿದೆ ಅಂತ ಇರುವೆಗಳು. ಅದು ಕಚ್ಚೋ ಇರುವೆ ಅಲ್ಲ, ಕೆಂಪು ಇರುವೆ ಅಲ್ಲ, ಅದು ಸ್ಮೆಲ್ ಬರುತ್ತಲ್ಲ ಒಂಥರ, ಆ ಇರುವೆ ಅಲ್ವಾ ರೀ?
ನಾನು ವಾಸನೆ ಎಲ್ಲ ನೋಡಿಲ್ಲ.
<laughs> ಕಪ್ಪು ಕಲರ ಏನು?
ಇರುವೆದು ವಾಸನೆ ನೋಡಿ ಅಭ್ಯಾಸ ಇಲ್ಲ ನನಗೆ.
ಸರಿ, ಕಪ್ಪು ಕಲರ ಏನು?
Colour.
ಕಪ್ಪು ಇರುವೆ ಅಂತ.
You need connection.
actually ಕಪ್ಪು ಇರುವೆ ಮನೆ ಒಳಗಡೆ ಬಂದ್ರೆ ಒಳ್ಳೇದು ಅಂತಾರೆ.
Does it work without?
ಇದು ಕಾರ್ ಒಳಗಡೆ ಬಂದಿದೆ. ನಮ್ಮ ಮನೆ ಒಳಗಡೆನೂ ಸುಮಾರಾಗಿದೆ ಇರುವೆಗಳು. ಕಿಚನ್ ಅಲ್ಲಿ ಬರುತ್ತೆ, ಹಾಲಲ್ಲಿ ಬರುತ್ತೆ.
Keep that, keep that on top.
ಕಪ್ಪು ಇರುವೆ ಕಚ್ಚಲ್ಲ, ಸೊ ಹಂಗಾಗಿ ಬಿಟ್ಬಿಡ್ತೀನಿ. ಕೆಂಪು ಇರುವೆ ನೋಡಿ ಇರುತ್ತೆ ನೋಡಿ, ಅದೇ ಕಚ್ಬಿಡೋದು. ಸೊ ಅದಕ್ಕೆ ಏನೋ ಮಾಡ್ತಾ ಇದ್ದಾರೆ.
ಹಾಂ
ಅದನ್ನ ಡಿಸ್ಟರ್ಬ್ ಮಾಡಿಬಿಟ್ರಲ್ಲ, ಈಗ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ.
Traffic
ಹ್ಮ್ so ಇದು ಯಾವುದೋ ಒಂದು ಊರ ಹತ್ರ ಬಂದಿದೀವಿ, highway ಎಲ್ಲ ಇದ್ದೀವಿ.
Prashant, check and see if there is any um, deviations which can take us across.
ಒಂದು six ಕಿಲೋಮೀಟರ್ಸ್ವರೆಗೂ ಹನುಮಂತನ ಬಾಲ ಥರ ಟ್ರಾಫಿಕ್ಕು. ಯಾಕೆಂದ್ರೆ ಮುಂದ್ಗಡೆ ಎಲ್ಲ ಆಕ್ಸಿಡೆಂಟ್ ಆಗಿದೆ ಅಂತ. ಸೊ ಹಾಗಾಗಿ ಇಷ್ಟೊಂದು ಟ್ರಾಫಿಕ್ಕು. ನಾವು ಗೂಗಲ್ ಇದರಲ್ಲಿ ಮ್ಯಾಪಲ್ಲಿ ತೋರಿಸುವಾಗ ಡೈವರ್ಷನ್ ತಗೊಂಡು ಇನ್ನೊಂದು ಕಡೆ ಹೋದ್ರೆ ಅದು ಬರೀ ಹಳ್ಳಿ ಸಣ್ಣ ದಾರಿ, ಅದ್ರಲ್ಲಿ ಹೋದ್ರೆ ಇವತ್ತಲ್ಲ ನಾಳೆ ಹೋಗಿ ಸೇರ್ತೀವಿ ಅಂತ ಮತ್ತೆ ಹೈವೇಗೆ ಬಂದ್ವಿ. ಬಟ್ ಇಲ್ಲಿ ನೋಡಿದ್ರೆ ಇಷ್ಟು ರಶ್ ಇದೆ, ಇಷ್ಟು ಟ್ರಾಫಿಕ್ ಇದೆ ಅಂತ. ಟ್ರಾಫಿಕ್ ಫುಲ್ ಹಿಂದೆ ಗಾಡಿಗಳು, ರಾಶಿ ರಾಶಿ ಗಾಡಿಗಳು
Can you find out anything, Prashant?
Hmm, still loading.
ಹಿಂಗ್ ನಿಂತ್ಕೊಂಡಿದ್ದಾವೆ.
Probably should have come here.
Dhoni Hill View.
ಹೆಂಗೈತ rate.
Or you take my phone and search for uh, food.
Okay, ನೋಡೋಣ. ಊಟ ಹೋಟೆಲ್ಲು ಇಲ್ಲಿ ಎಂಥದ್ದು ಸಿಕ್ಕತ್ತ ಗೊತ್ತಿಲ್ಲ, ನೋಡಬೇಕು.
Or you can switch off this navigation and
ಅದು ಒಂದು ಕೆಲಸ, ಅದೊಂದು ಕಷ್ಟ. ಅಟ್ಲೀಸ್ಟ್ ಸ್ವಲ್ಪ ಆದರೂ Decent ಆಗಿರೋ ಹೋಟೆಲ್ಗಳಿದ್ರೆ
you switch off. Yeah.
Search in Thoppur.
ಚೆನ್ನಾಗಿರುತ್ತೆ, ನೋಡಬೇಕು, ಹುಡ್ಕೋಣ.
So what is showing? What is navigation won't come? G P S will come, no?
The navigation is proper direct.
Up there
ಇವತ್ತು ಬರೀ ಪೂರ್ತಿ ರಸ್ತೆ ಎಲ್ಲ ಇರೋ ಥರ ಆಗ್ಬಿಟ್ಟಿದೆ. ಆ ಸ್ಟ್ರೆಚ್ ಮುಗೀತು ಅಂತ ಮುಂದೆ ಬಂದರೆ ಇನ್ನೊಂದು ಕಡೆ ಟ್ರಾಫಿಕ್ ಜಾಮ್ ಆಗಿದೆ. ಇವತ್ತೆಲ್ಲ ಪೂರ್ತಿ ರಸ್ತೆಲೇ ಇರೋ ಥರ ಆಗೋಗ್ಬಿಟ್ಟಿದೆ ಅಲ್ಲಪ್ಪ. ಏನ್ರಿ ಇದು ಹಿಂಗಿದೆ? ಇದು ಕೂಡ ಅಲ್ಲಿಂದ ಅಲ್ಲಿವರೆಗೂ ಹಂಗೆ traffic.
you are going left or not?
Govinda Govinda Govinda.
ಅದು ಹೋಟೆಲ್ಗಳು ಚೆನ್ನಾಗಿಲ್ಲ ಅಂತ ಅದಕ್ಕೆ ನನ್ನ ಮಗ ಹೇಳ್ತಾ ಇದ್ದ, ನಮ್ಮ ಈ ಹೋಟೆಲ್ಗಳು ನೋಡಿದ್ರೆ ಫಾಸ್ಟಿಂಗ್ ಮಾಡೋಣ, ಊಟನೇ ಬೇಡ. ಪಿಕ್ಚರ್ ಒಂಥರ ಇದೆ, ರಿವ್ಯೂಸಾ ಯಾವುದು ಚೆನ್ನಾಗಿಲ್ವಂತೆ, ಗೊತ್ತಿಲ್ಲ, ನೋಡೋಣ. ಬಟ್ ಇಲ್ಲಿಂದ ಹೋಗ್ಬೇಕಲ್ಲ ಹೋಟೆಲ್ಗಳ ಹತ್ರವರೆಗೂ ಹೋಗೋ ಥರನೇ ಇಲ್ಲ, ಫುಲ್ಲು ಎಷ್ಟು ದೂರದಿಂದ ಟ್ರಾಫಿಕಲ್ಲೇ ಇದ್ದೀವಿ. ಅದೇ ದೇವ್ರೆ. ಬಟ್ ಏನಂದ್ರೆ ಇವತ್ತು ಯಾವ ಜಾಗಕ್ಕೂ ಇಂತಿಷ್ಟು ಟೈಮ್ಗೆ ಹೋಗ್ಬೇಕಂತ ಏನೂ ಇಲ್ಲ, ನೇರ ಹೋಟೆಲ್ ರೂಮ್ಗೆ ಹೋಗೋದು, ನಾಳೆಯಿಂದನೇ ಶುರು ಆಗೋದು. ಬಟ್ ಇವತ್ತು ಪೂರ್ತಿ ಜರ್ನಿ ರಾತ್ರಿವರೆಗೂ ಆಗ್ಬಿಡುತ್ತೆ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಸಾಯಂಕಾಲ ಹೋಗ್ಬಿಡ್ಬೇಕಾಗಿತ್ತು ನಾವು. ಈ ಥರ ಇರೋದಕ್ಕೆ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವೋ ಗೊತ್ತಿಲ್ಲ.
ಸ್ವಲ್ಪ ದೂರ ಫುಲ್ ಡಿಸ್ಟೆನ್ಸ್ ಹಿಂಗಿರಲ್ಲ,
ಊಟನೂ ಇಲ್ಲ ಅಂದರೆ ಎಷ್ಟೊಂದು ದೂರ ಕೆಂಪುಗೆ ತೋರಿಸ್ತಾ ಇದೆ.
ಅದೇ ಒಂದು ನಾಲ್ಕೈದು kilometre.
ಆ ಕಡೆ ಒಂದು ಅಷ್ಟೊತ್ತಾಯಿತು, ಈಗ ಇದು ಸೆಕೆಂಡ್ ಟೈಮು.
How many more kilometres?
ಇನ್ನೂ ಅಷ್ಟುವರೆಗೂ ಎಲ್ಲೆಲ್ಲಿ ಟ್ರಾಫಿಕ್ ಇದೆಯೋ ಯಾರಿಗೆ ಗೊತ್ತು.
How many more kilometres that?
ಈಗ ಒಂಥರ traffic ಮಯ ಟ್ರಾಫಿಕ್ ಮಯ
Mentioned five six, probably ten kilometers.
I don't know.
ಆಗ್ಬಿಟ್ಟಿದೆ ಸದ್ಯ. ಅಂದರೆ move ಆಗ್ತಾ ಇದೆ, ನಿಧಾನಕ್ಕೆ ಗಾಡಿಗಳು move ಆಗ್ತಾ ಇದೆ.
It said six kilometers, no? So we have come some distance at least.
ಹಂಗೆ ನಿಂತ್ಕೊಂಬಿಟ್ಟಿದ್ರೆ ತುಂಬ ಕಷ್ಟ ಆಗ್ತಾ ಇತ್ತು. But late light
I heard it as left again.
ಅಂತೂ ಎಂತೂ ಒಂದು ಹೋಟೆಲ್ ಕಾಣಿಸ್ತು. ಎ ಟು ಬಿ ಥರನೇ ಮಾಡಿದ್ದಾರೆ, ಎ ಟು ಬಿ ಅಲ್ಲ, ಆನಂದ್ ಏನ ಏನ ಹೋಟೆಲ್ ಹೆಸರು?
Anand Bhavan Delight.
Delight A A D A D ಬಿನ ಏನೋ ಒಂದು ಹೋಟೆಲ್ ಕಾಣಿಸ್ತು, pure veg.
Get up. A B D. It's only.
ಎದ್ದೊಳ್ತೀನಿ. ಏನ್ ಬಿಸಿಲಿದೆ ಅಲ್ಲ, ಕಾರಲ್ಲಿದ್ದಾಗ ಇಷ್ಟೊತ್ತು ಗೊತ್ತಾಗ್ಲಿಲ್ಲ ಎಷ್ಟು ಬಿಸಿ ಇದೆ ಗೊತ್ತಾ. ಯಾಕೆ ಚೆನ್ನಾಗಿದೆ ಅಲ್ಲ? ಸೊ ಬಾಳೆ ಎಲೆ ಊಟ ಇತ್ತು. ನಾನು ಮೀಲ್ಸ್ ತೊಗೊಂಡೆ, ನನ್ನ ಮಗ ಮಿನಿ ಮೀಲ್ಸ್ ತೊಗೊಂಡ. ನಮ್ಮ ಯಜಮಾನ್ರು ಮೊಸರನ್ನ, ಹಾಗೆ ತನುಷ್ ರೋಟಿ ಕರಿ ತೊಗೊಂಡ. ಮೀಲ್ಸ್ ಚೆನ್ನಾಗಿತ್ತು. ಮಿನಿ ಮೀಲ್ಸ್ ಏನು ಅಷ್ಟೊಂದು ಟೇಸ್ಟ್ ಇರಲಿಲ್ಲ ಅಂತ ಇದ್ದ. ಈ ಕಡೆ ಎಲ್ಲ ವೆಜ್ ಬಿರಿಯಾನಿ ಅಥವಾ ನಾರ್ತ್ ಸ್ಟೈಲಲ್ಲಿ ತೊಗೊಂಡು ಅಷ್ಟೊಂದು ಚೆನ್ನಾಗಿರಲ್ಲ. ನಮ್ಮ ಸೌತ್ ಇಂಡಿಯನ್ ಫುಡ್ಡು ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಎಲ್ಲೋದ್ರೂ ಮೀಲ್ಸ್ ತೊಗೊಂಡು ಬಿಡೋದು.
ಇದು ಪೋಲೋ ಬೇಕಾ ಶಶಾಂಕ್? ಈಗ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಮಿಠಾಯಿ ನಾವು ಚಿಕನ್ನಲ್ಲಿ ಎಷ್ಟು ತಿಂದಿದೀವ ಗೊತ್ತಿಲ್ಲ. ನಿಂಬೆ ಹುಳಿ ಪೆಪ್ಪರ್ಮೆಂಟ್ ಅಂತ ಕರಿತಾ ಇದ್ವಿ.
ಸರ್ವಿಸ್ ಕ್ರೌಡ್ ನೋಡಿ.
ಹೌದು, ಆವಾಗಲೇ ಇರ್ಲಿಲ್ಲ. ಈಗ ಎಷ್ಟು ಜನ ಬಂದಿದೆ, ಎಷ್ಟು ಗಾಡಿಗಳಿದೆ.
ಹ್ಞೂ ನೋಡಿ, ನಾವು ನಾನು ಬಂದಿದ್ದೆ ಅಂತ ನೋಡ್ಕೊಂಡು ಎಷ್ಟು ಜನ ಬರ್ತಾರೆ ನೋಡಿ.
ಊಟ ಚೆನ್ನಾಗಿತ್ತು ಆ್ಯಕ್ಚುಲಿ ಮೀಲ್ಸು. ಹೌದಪ್ಪ, ಓಹೋ, ನಿಂಬೆ ಹುಳಿ ಪೆಪ್ಪರ್ಮೆಂಟ್ ಯಾರೆಲ್ಲ ತಿಂದಿದ್ದೀರಾ? ನಿಮಗೂ ಏನಾದರೂ ಇದ್ರ ನೆನಪಿದ್ಯಾ ಅಂದರೆ ಚೈಲ್ಡ್ಹುಡ್ ಮೆಮೊರೀಸ್. ಸೊ ಹೋಗೋಣ ಬನ್ನಿ. ಕಾರ್ ಸಖತ್ ಬಿಸಿ ಆಗ್ಬಿಟ್ಟಿದೆ, ಒಳಗಡೆ ಕೂತ್ಕೊಂಡ್ರೆ ಮೈಕ್ರೋವೇವಲ್ಲಿ ಕೂತ್ಕೊಂಡಂಗೆ ಅನ್ಸುತ್ತೆ. ಓಕೆ, ಇಲ್ಲಿಂದ ಹೊರಡೋಣ. ತುಂಬಾ ಸೆಕೆ ಇದೆ. ಆಯ್ತು, ಒಂದ್ ಕೆಲಸ ಆಯ್ತು. ಇನ್ನೊಂದಷ್ಟು ದೂರ ಇದೆ, ಇನ್ನು ಅರ್ಧ ದಾರಿ ಇದೆ ಅಂತ. ಸೊ ಈಗ ನಾವು ಕೇರಳ ರೀಚ್ ಆಗಿದ್ದೀವಿ. ಕಾಫಿನೋ ಟೀನ ಏನಾದರೂ ಕುಡಿಯೋಣ ಅಂತ ಇಲ್ಲಿ ನಿಲ್ಸಿದೀವಿ. ಫುಲ್ ಕುಡಿಯೋಕ್ಕಾಗಲ್ಲ, ಬೈಟು. ನಾನು ನಮ್ಮ ಯಜಮಾನ್ರು ಇಬ್ರು ಬೈಟು ತಗೊಳ್ಳೋಣ ಅಂತ, ಮಕ್ಳೇನಾದ್ರೂ ತಗೊಳ್ತಾರ ನೋಡ್ಬೇಕು. ಯಾಕೆ ಬೈಟು ಎಲ್ಲಿಲ್ವಾ? ಹಾ, ಬೈಟು ಕೇಳಿದ್ರೆ ನೋಡಿ ಎಷ್ಟು ದೊಡ್ಡ ಗ್ಲಾಸಲ್ಲಿ ತಗೊಂಬಂದಿದ್ದಾರೆ ಟೀ. ಕೇರಳ ಅಲ್ಲಿ ಟೀ ಹೆಂಗಿರುತ್ತೋ ಗೊತ್ತಿಲ್ಲ, ಚೆನ್ನಾಗಿದೆ. ಹಾಲಲ್ಲಿ ಇಲ್ಲದೆ ಚೆನ್ನಾಗಿದೆ ಟೀ. ತುಂಬ ಸ್ಟ್ರಾಂಗಾಗೂ ಇಲ್ಲ, ತುಂಬ ಲೈಟಾಗೂ ಇಲ್ಲ.
ಟೀ ಬ್ರೇಕಲ್ಲಿ ಟೀ ಚೆನ್ನಾಗಿದೆ. ಟ್ರಾಫಿಕ್ಕಿಂದ ತುಂಬ ಲೇಟ್ ಆಯಿತು, ಇಲ್ಲಾಂದರೆ ಇಷ್ಟೊತ್ತಿಗೆ ನಾವು ರೀಚ್ ಆಗಬೇಕಾಗಿತ್ತು. ನಾವು ಹೋಗ್ಬೇಕಾಗಿದ್ದ ಜಾಗ ಪಾಲಕ್ಕಾಡು ಹೋಗ್ತಾ ಇರೋದು. ಅಲ್ಲಿ ನಾಳೆ ಮದುವೆ ಇದೆ ನಮ್ಮ ನೈಬರ್ ಅವ್ರದ್ದು ಮಗಂದು. ನಾವು ಹೋಗೋಷ್ಟರಲ್ಲಿ ನೈಟ್ ಆಗಿಬಿಡತ್ತೆ. ಹೋಟೆಲ್ ಬುಕ್ಕಿಂಗ್ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ. ಸೊ ನಾಳೆ ಬೆಳಿಗ್ಗೆ ಅವ್ರನ್ನ ಮೀಟ್ ಮಾಡೋದು. ಅವ್ರ ಮದುವೆ ಎಲ್ಲ ಬರೀ ಒನ್ ಅವರ್ ಇರುತ್ತೆ. ನಮ್ಮ ಥರ ಶಾಸ್ತ್ರಗಳೆಲ್ಲ ಮಾಡ್ತಾರ ಇಲ್ವಾ ಗೊತ್ತಿಲ್ಲ. ನೀವು ತಗೊಂಡಿಲ್ವಾ?
ಬೈಟು ಇಲ್ಲ.
ಹೌದಾ, ಚೆನ್ನಾಗಿದೆ.
ಹ್ಞೂ, ಕೊಟ್ಬಿಟ್ಟು ಕೊಡಿ.
ಆದ್ರೆ ಟೀ ಇಷ್ಟೊಂದು ಕುಡಿತೀನ ಇಲ್ವಾ ಗೊತ್ತಿಲ್ಲ. ನೀವು ಕುಡ್ಬಿಟ್ಟು ಆಮೇಲೆ ನಾನು ಮಿಕ್ಕಿದ್ರೆ ಕುಡಿಸ್ ಕುಡ್ಕೋತೀರಲ್ಲ, ನೀವು ತಗೊಳ್ಳಿ, ಮಿಕ್ಕಿದ್ರೆ ಕುಡಿತೀರಲ್ವಾ ಇದ್ರಲ್ಲಿ?
ಹಾಂ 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 ಹಾಂ
ಓಕೆ, ಅಷ್ಟೊಂದು ಕುಡಿಯಲ್ವಾ?
ಕೊಡಿ.
ಬೈಟು ತರ ಕೇಳಿದ್ದೆ, ಬೈಟು ಇಲ್ಲಿ ಕೊಡೋದಿಲ್ವಂತೆ, ಅದಕ್ಕೆ ಇಷ್ಟು ತಗೊಂಬಂದೆ. ನಾನು ಇಷ್ಟು ಕುಡಿಯೋದಿಲ್ಲ. ಯಾಕೆ ಏನು ತಗೊಂಡಿಲ್ವಾ? ಯಾಕೆ? ಆ ಏನಾದ್ರೂ ಇದು ತಗೊಳ್ಳೋದು ಹೋಗ್ಲಿ, ತಿಂಡಿಗಳೇನಾದ್ರು ತಗೊಳ್ಳೋದು.
ಸುಮ್ಮನೆ
ಬಿಸಿ ಬಿಸಿಯಾಗಿ ಬಜ್ಜಿ ಬೋಂಡ ಪಕೋಡ, ಬೋಂಡ ಬಜ್ಜಿ ಪಕೋಡ ಎಲ್ಲ ಏನು ಬೇಡವಾ?
ಏನು ಬೇಡ. ಹಾಂ
ನಮ್ ಡ್ರೈವರ್ ಬರ್ತಾ ಇದ್ದಾರೆ. ಡ್ರೈವರ್ ಡ್ರೈವರ್ ಏ ಡ್ರೈವರ್ ಕೇಳ್ಸಿಲ್ಲ ನನ್ಗೆ. ಡ್ರೈವರ್ ಏನು ಬೇಡವಾ ನಿಂಗೆ?
ಹಾಂ,
ಏನು ಬೇಡವಾ ನಿಂಗೆ? ಯಾಕೆ?
ಸುಮ್ಮನೆ.
ಚೆನ್ನಾಗಿದೆ ಆಕ್ಚುಲಿ ಟೀ ಅಲ್ಲ?
ನೀನು ತಗೊಂತೀಯಾ?
ಬೇಡ ಬೇಡ. ಹಾಂ ಹೋಗ್. ಇದು ಹೋಟೆಲ್ಲು. ಆಫ್ ಮಾಡು ಮ್ಯೂಸಿಕ್ ಪ್ರಶಾಂತ. ಆರು ಇಪ್ಪತ್ತಾಗಿದೆ. ಈಗ ಪಾಲಕ್ಕಾಡಿಗೆ ಬಂದಿದ್ದೀವಿ, ಹೋಟೆಲ್ ಗೋಲ್ಡ್ ಅಂತ. ಆಲ್ರೆಡಿ ಅವರೇ ರೂಮ್ ಬುಕ್ ಮಾಡಿದ್ದಾರೆ. ಸೊ ಯಜಮಾನ್ರು ಹೋಗಿದ್ದಾರೆ ಕೇಳ್ಕೊಂಡು ಬರೋಕ್ಕೆ. ತುಂಬ ಟ್ರಾಫಿಕಲ್ಲಿ ಅಪ್ಪ, ಬೆಳಗ್ಗೆಯಿಂದ ಕಾರಲ್ಲಿ ಕೂತು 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 ಸಾಕಾಯಿತು. ನಾವು ಶೃಂಗೇರಿಗೆಲ್ಲ ಬೆಳಗ್ಗೆ ಹೋಗಿ ರಾತ್ರಿಗೆ ವಾಪಸ್ ಬಂದ್ಬಿಟ್ವಿ. Almost fourteen hours journey. ಇಲ್ಲಿ ಟ್ರಾಫಿಕ್ ಅಷ್ಟೊಂದಿತ್ತು, ಏನೋ ಗೊತ್ತಿಲ್ಲ. ಈಗ ಖಾಲಿ ಅಂತಲೇ ಇಲ್ಲ ರಸ್ತೆಗಳು. ಈ ಹೈವೇ ಅದೆಲ್ಲನೂ ಮುಂಚೆಲ್ಲ ಖಾಲಿಯಾಗಿರೋದು, ಈಗ ಹಂಗಿಲ್ಲ. ಅದು ಎಷ್ಟು ಜನ ಓಡಾಡ್ತಾರೆ, ಅದು ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಓಡಾಡ್ತಾರೆ ಅಂತ ಅನ್ಸುತ್ತೆ. ಬ್ಯಾಂಗ್ಳೂರಿಂದನೂ ಇಲ್ಲಿವರೆಗೂ ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು. ಇಲ್ಲೇನೋ ಒಂದೆರಡು ದೇವಸ್ಥಾನಗಳಿದೆ, ನೋಡ್ಕೊಂಡು ಬರೋ ಹಾಗಿದ್ರೆ ನೋಡಿ ಅಂತ ಹೇಳ್ತಾ ಇದ್ರು. ಗೊತ್ತಿಲ್ಲ, ರೂಮ್ಗೆ ಹೋಗ್ಬಿಟ್ಟು ಆಮೇಲೆ ಡಿಸೈಡ್ ಮಾಡ್ತೀವಿ ಹೋಗೋದಾ ಇಲ್ವಾ ಅಂತ. ನಾಳೆ ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆವರೆಗೂ ಮದುವೆ. ಹೇಳ್ದಂಗೆ ಇವರು ಶಾಸ್ತ್ರಗಳು ನಮ್ಮ ಥರ ಶಾಸ್ತ್ರ ಎಲ್ಲ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ನಮ್ಮದೇ ಬೇರೆ ಥರ ಇರುತ್ತೆ, ಇವ್ರುಗಳದ್ದು ಬೇರೆ ಥರ ಇರುತ್ತೆ. ನಾಳೆ ಒನ್ ಒನ್ ಅವರಲ್ಲಿ ಮದುವೆ ಆಗೋಗ್ಬಿಡತ್ತೆ ಅಂತ ಅನಿಸುತ್ತೆ, ಜಾಸ್ತಿ ಏನು ಇದ್ದಿರಲ್ಲ. ಆಮೇಲೆ ಊಟ ಮುಗಿಸ್ಕೊಂಡು ನಾವು ನಾಳೆ ಕನ್ಯಾಕುಮಾರಿಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ. ಸೊ ನಾಳೆ ಕನ್ಯಾಕುಮಾರಿ ಅಲ್ಲಿ ಸ್ಟೇ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಹಾಗೆ ಹೋಟೆಲ್ ರೂಮು ಹೇಗಿದೆ ನಿಮಗೆ ತೋರಿಸ್ಬಿಡ್ತೀನಿ. ಚಿಕ್ಕದಾಗಿದೆ ಬಟ್ ಚೆನ್ನಾಗಿದೆ. ತನುಷ್ ಅಲ್ಲೇನೋ ಮಾಡ್ತಾ ಇದ್ದಾನೆ. ಇದು ಚೆನ್ನಾಗಿದೆ ನೋಡಿ, ಜಿಂಕೆಗಳು ಚೆನ್ನಾಗಿದೆ ಒಂಥರ. ಏನಪ್ಪ ಆಯ್ತಾ? ಎಷ್ಟನೇ ಫ್ಲೋರಲ್ಲಿ? ಸೆಕೆಂಡ್ ಫ್ಲೋರಾ? ಲಗೇಜ್ ಎತ್ಕೊಂಡು ಬಂದ್ಬಿಡ್ರಿ. ಸೊ ಸೆಕೆಂಡ್ ಫ್ಲೋರಲ್ಲಂತೆ ರೂಮು, ಹೋಗೋಣ ಬನ್ನಿ. ನೈಸ್ನಾ? Okay, go bye. So ಇದು ರೂಮು ಚೆನ್ನಾಗಿದೆ ರೂಮ್ ಅಲ್ಲ. ಅದು ಎಂಟ್ರೆನ್ಸು, ಪಕ್ಕದಲ್ಲೇ ಕ್ಯಾಬಿನೆಟ್, ಒಂದು ಅಲ್ಮಾರ ಇದೆ, ಹಾಗೆ ಇದು ಒಂದು ಕ್ಯಾಬಿನೆಟ್ ಇದೆ. ಇದು ನಮ್ಮ ಬೆಡ್ಡು. ಹಾಗೆ ಇಲ್ಲಿ ಒಂದು ಸೋಫಾ ಹಾಕಿದ್ದಾರೆ. ಈ ಕಡೆಗೆ ಬಂದರೆ ಟಿ ವಿ ಇದೆ. ಮೇಯ್ನಾಗಿ ಬೇಕಾಗಿರೋದು ನಾಳೆ ಸ್ಯಾರಿ ಹಾಕ್ಕೊಂಡ್ರೆ ಮಿರರ್.
ಮಿರರ್ ಚೆನ್ನಾಗಿದೆ. ಇಲ್ಲಿ ಟಿ ವಿ ಇದೆ, ಹಾಗೆ ಇಲ್ಲಿ ಒಂದು ಮಿರರ್ ಇದೆ, ಇಲ್ಲಿ ಕೂಡ ಒಂದು ಮಿರರ್ ಇದೆ. ಇಲ್ಲೊಂದು ಟೇಬಲು, ಟೀ ಕಾಫಿಗೆ ಇದೆಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಸಣ್ಣ ಫ್ರಿಜ್ ಕೂಡ ಇದೆ. ಹಾಗೆ ಇಲ್ಲಿ ಬಂದರೆ ವಾಶ್ರೂಮ್. ವಾಶ್ರೂಮ್ ಇದು ನೀಟಾಗಿದೆ, ಕ್ಲೀನಾಗಿರೋದೇ ಮುಖ್ಯ. ಹಾಗೆ ಮದುವೆಗೆ ಬರೋರಿಗೋಸ್ಕರ ಈ ಹೋಟೆಲ್ ಫುಲ್ ರೂಮ್ಸ್ ಬುಕ್ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ತುಂಬ ಸ್ಪೇಷಿಯಸ್ ಆಗಿ ಕಂಫರ್ಟಾಗಿ ಇರಬಹುದು ಅಂತ ಅನ್ನಿಸ್ತು. ಸೊ ನಾವು ಕೈಕಾಲು ಮುಖ ತೊಳ್ಕೊಳ್ಳೋಷ್ಟರಲ್ಲಿ ಮಕ್ಕಳು ಫೋನ್ ಮಾಡಿದ್ರಮ್ಮ ಊಟ ಆರ್ಡ್ರ್ ಮಾಡಿ ಬಂದಾಯಿತು, ಬನ್ನಿ ಊಟ ಮಾಡೋಕ್ಕೆ ಅಂತ. ಸೊ ನೋಡಿ ಇದಿಷ್ಟು ಊಟ, ರೋಟಿ, ರೈಸು ಮತ್ತು ಒಂದು ಸ್ಟಾರ್ಟರ್ ತೊಗೊಂಡು ಚಿಲ್ಲಿ ಪನ್ನೀರ್ ತರಿಸ್ಬಿಟ್ಟು ಚಿಕನ್ ತರಿಸಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ನನ್ನ ಮಗ. ಇದ್ದಾನೆ ನೋಡಿ, ಅದು ನೋಡೋಕೆ ಹಾಗೆ ಕಾಣಿಸ್ತಾ ಇದೆ. ಸೊ ಈಗ ಊಟ ಮಾಡಬೇಕು.
Ishan.
ಸೊ ಈಗ ಊಟ ಮಾಡಬೇಕು.
Hmm.
ಊಟ ಮಾಡಿಬಿಟ್ಟು ಆಮೇಲೆ ಹೋಗಿ ಡ್ರೆಸ್ Change ಮಾಡಿಕೊಂಡು ಮಲ್ಕೊಂಡು ಇನ್ನು ಬೆಳಗ್ಗೆ ಎದ್ದು ರೆಡಿಯಾಗಿ ಮದುವೆಗೆ ಹೋಗಬೇಕು.
What?
ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ನಿಲ್ಲಿಸ್ತೀನಿ. ನಾಳೆ ಮದುವೆ ವ್ಲಾಗು ಬರುತ್ತೆ, ನೋಡೋಣ, ಆದರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಮದುವೆ ವ್ಲಾಗ್ನ. ಅವ್ರಿಗೂ ಒಂಥರ ಅನ್ನಿಸ್ಬಾರ್ದಲ್ಲ, So ನೋಡೋಣ.
A C is off or what?
ಓಕೆ, ಇವತ್ತಿನ ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ.